ಹಳೆ ವೈಷಮ್ಯಕ್ಕೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ. ಅಂದಾರ್ಲಹಳ್ಳಿ ಗ್ರಾಮದಲ್ಲಿ ಸದ್ದು ಮಾಡಿದ ಮಚ್ಚು, ದೊಣ್ಣೆ, ಕಲ್ಲು. ಎರಡು ಗುಂಪುಗಳ ಘರ್ಷಣೆಯಲ್ಲಿ ಹಲವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಅದೊಂದು ಗ್ರಾಮದಲ್ಲಿ ಒಂದೇ ಜಾತಿಯ ಎರಡು ಕುಟುಂಬಗಳ ನಡುವೆ ನಾಲ್ಕೈದು ವರ್ಷಗಳಿಂದ ವೈಮನಸ್ಸು ಬೆಳೆದುಕೊಂಡು ಆಗಾಗ ಗಲಾಟೆ ಮಾಡ್ಕೊಳ್ತಿದ್ರು. ಒಬ್ಬರನ್ನು ನೋಡಿದ್ರೆ ಇನ್ನೊಬ್ರಿಗೆ ಆಗ್ತಾ ಇರಲಿಲ್ಲ. ಆದರೆ ರಸ್ತೆಯಲ್ಲಿ ಮಹಿಳೆಯರು, ಯುವಕರು ಓಡಾಡಿದ್ರೆ ಚುಡಾಯಿಸೋದು, ಗಲಾಟೆಗೆ ಪ್ರಚೋದನೆ ನೀಡುವ ಕೆಲಸ ಇದ್ರೂ ಕೋಪ ವಿಕೋಪಗೊಂಡು ಎರಡು ಗುಂಪುಗಳ ನಡುವೆ ಮಚ್ಚು, ದೊಣ್ಣೆ, ಕಲ್ಲುಗಳಿಂದ ಮಾರಾಮಾರಿ ನಡೆಸಿಕೊಂಡಿದ್ದಾರೆ. ಅದೆಲ್ಲಿ ಅಂತೀರಾ? ಈ ವರದಿ ನೋಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪುಂಡರ ಹಾವಳಿ ಜಾಸ್ತಿಯಾಗಿದೆ. ಮಾಡಲು ಕೆಲಸ ಇಲ್ಲದೆ ದುಶ್ಚಟಗಳಿಗೆ ಅಡಿಕ್ಟ್ ಆಗ್ತಿರುವ ಯುವಕರೇ ಹೆಚ್ಚಾಗಿ ಅಕ್ರಮ ಚಟುವಟಿಕೆಗಳಿಗೆ ಬಾನಿಸರಾಗ್ತಾ ಇದ್ದಾರೆ. ಹೌದು, ಚಿಕ್ಕಬಳ್ಳಾಪುರ ತಾಲೂಕಿನ ಅಂದಾರ್ಲಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಮತ್ತು ಅದೇ ಗ್ರಾಮದಲ್ಲಿ ಶ್ರೀನಿವಾಸ್ ಕುಟುಂಬ ಇದ್ದು, ಎರಡು ಕುಟುಂಬಸ್ಥರಿಗೆ ಒಬ್ಬ ಕುಟುಂಬದವರನ್ನ ನೋಡಿದ್ರೆ ಇನ್ನೊಂದು ಕುಟುಂಬಕ್ಕೆ ಆಗ್ತಿರ್ಲಿಲ್ಲ. ಆದರೆ ಶ್ರೀನಿವಾಸ್ ಕುಟುಂಬಸ್ಥರು ಏನೇ ಕೆಲಸದ ನಿಯಮಿತ ಹೋಗಬೇಕಾದ್ರೆ ಮೇಲಿನ ಬೀದಿ ಮುಖಾಂತರ ಹೋಗಬೇಕಿತ್ತು. ಇದನ್ನು ಸಹಿಸದ ವೆಂಕಟೇಶ ಕುಟುಂಬಸ್ಥರು ಆಗಾಗ ಶ್ರೀನಿವಾಸ ಕುಟುಂಬಸ್ಥರ ಜೊತೆ ಕಿರಿಕ್ ಮಾಡ್ಕೊಳ್ತಾ ಇದ್ರು. ಗಣೇಶ ಹಬ್ಬದ ಗಣೇಶ ಮೂರ್ತಿಯ ಮೆರವಣಿಗೆ ಸಂದರ್ಭದಲ್ಲಿ ಪಟಾಕಿ ಸಿಡಿಸುವ ವಿಚಾರವಾಗಿಯೂ ಈ ಎರಡು ಕುಟುಂಬಸ್ಥರ ನಡುವೆ ಗಲಾಟೆ ಆಗಿತ್ತಂತೆ. ಅದನ್ನೇ ಮನಸ್ಸಿನಲ್ಲಿಟ್ಕೊಂಡಿದ್ದ ವೆಂಕಟೇಶ್ ಮಗ ಅಕ್ಷಯ್ ಕುಮಾರ್ ಶುಕ್ರವಾರ ರಾತ್ರಿ ಶ್ರೀನಿವಾಸ್ ಕುಟುಂಬಸ್ಥರು ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಮನೆಗೆ ಅಂಗಡಿ ಸಾಮಾನು ತರಲು ನಿಂತಾಗ ಅಕ್ಷಯ್, ವಿನೋದ್ ಅವರ ಅಣ್ಣ ತಮ್ಮಂದಿರು ಸೇರ್ಕೊಂಡು ಗೋವಿಂದ್ ಮೇಲೆ ಗಲಾಟೆ ಮಾಡಿದ್ದಾರೆ. ಇದರಿಂದ ಬೆಂಕಿ ಹತ್ಕೊಂಡಿದ್ದು ಮನೆಯಲ್ಲಿದ್ದ ಶ್ರೀನಿವಾಸ್ ಕುಟುಂಬದವರು ಓಡೋಡಿ ಬಂದಿದ್ದಾರೆ. ಆಗ ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗಿದೆ. ಆದರೆ ವೆಂಕಟೇಶ್ ಕುಟುಂಬಸ್ಥರ ಕಡೆಯವರು ಮಚ್ಚು, ದೊಣ್ಣೆ, ಕಲ್ಲುಗಳಿಂದ ಶ್ರೀನಿವಾಸ್ ಕುಟುಂಬದ ಗೋವಿಂದ, ರವಿಚಂದ್ರ, ರಾಜಶೇಖರ್, ನಿತಿನ್, ಜಯಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ಗಂಡನ ಮೇಲೆ ಹಲ್ಲೆಯನ್ನು ಬಿಡಿಸಲು ಹೋದ ಮೂರು ತಿಂಗಳ ಗರ್ಭಿಣಿಯನ್ನ ನೋಡದೆ ಹೊಟ್ಟೆಯ ಮೇಲೆ ಒದ್ದು ಕ್ರೂರತನ ಮೆರೆದಿದ್ದಾರಂತೆ.
ರಾತ್ರಿ ಸರ್, ನಮ್ಮ ಭಾವ ಮತ್ತು ಗೋವಿಂದ ಅನ್ನೋರು ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗಿ ಬರುವಾಗ ಇಲ್ಲಿ ನಮ್ಮೂರು ಊರ ಮುಂದೆ ದೇವಸ್ಥಾನ ಹತ್ರ, ಆಂಜನೇಯ ದೇವಸ್ಥಾನ ಹತ್ರ ಅಡ್ಡ ಹಾಕ್ಕೊಂಡು, ನಿಲ್ಲಿಸ್ರೋ, ನೀವು ನೋಡ್ಕೊತೀವಿ ನಿಮ್ಮದು, ಎಷ್ಟು ಸರಿ ನೀವು ಹೀಗೆ ಓಡಾಡೋದು, ಆ ಥರ ಎಲ್ಲ ಬೈದಿದ್ದಾರೆ ಸರ್. ಅದಕ್ಕೆ ಇವರು ಇದ್ಕೊಂಡು ಸರಿ ಅಂತ ಸೈಲೆಂಟಾಗಿದ್ದಾರೆ, ಇವರೇನು ಮಾತಾಡಿಲ್ಲ. ಆದರೆ ಅವರು ವಿನೋದ್ ಕುಮಾರು, ಅಕ್ಷಯ್ ಕುಮಾರ್ ಅನ್ನೋರು ಅಡ್ಡ ಹಾಕ್ಕೊಂಡ್ಬಿಟ್ಟು ಅವ್ರನ್ನ ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ ಸರ್. ಆವಾಗ ನಮ್ಮ ಭಾವ ಶ್ರೀನಿವಾಸ್ ಅನ್ನೋರು ಬಂದು ನಮ್ಮ ಮನೆಗೆ ಬಂದು ತಪ್ಸ್ಕೊಂಬಂದು ನಮ್ಮ ಮನೆಯಲ್ಲಿ ಹೇಳಿದ್ದಾರೆ ಸರ್ ನಮಗೆ. ಆವಾಗ ನಾವೆಲ್ಲ ಮನೆಯವರೆಲ್ಲ ಓಡಿ ಬಂದು ಮತ್ತು ನಮ್ಮ ಹುಡುಗರೆಲ್ಲ ಓಡಿ ಬರೋಷ್ಟೊತ್ತಿಗೆ, ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ನಮ್ಮ ಹುಡುಗರನ್ನೆಲ್ಲ ಕಲ್ಲುಗಳಲ್ಲಿ ಮತ್ತು ಇದು ದೊಣ್ಣೆಗಳಲ್ಲೆಲ್ಲ ಹೊಡೆದ್ಬಿಟ್ಟಿದ್ದಾರೆ ಸರ್ ಅವರು. ವಿನೋದ್ ಕುಮಾರು, ಅಕ್ಷಯ್ ಕುಮಾರು, ಇವನು ಪೃಥ್ವಿರಾಜು, ಮತ್ತು ಅಮರ್ ನಾರಾಯಣ ಸ್ವಾಮಿ, ಮತ್ತು ನವೀನ್ ಕುಮಾರು, ಅಶ್ವತ್ಥಪ್ಪ ಅನ್ನೋರು ಸರ್. ಒಂಬತ್ತು ಜನ ಸೇರಿ ಈ ಥರ ಹೊಡೆದಿರೋದು ಸರ್.
ಹ್ಞೂ. ಏನು ಸುದ್ದಿ?
ಐದು ವರ್ಷದಿಂದ ಇದೆ ಸರ್. ಇವ್ರ ಮನೆ ಮುಂದೆ ನಾವು ಓಡಾಡಬಾರ್ದು ಯಾರೂ.
ಸುಂದರಮ್ಮ.
ನಾಲ್ಕು ನಾಲ್ಕು ವರ್ಷದಿಂದ ಇದೇ ಆಗಿರೋದು ಸರ್. ನಾವು ಈ ಕಡೆ ಮನೆ ಕಡೆ, ಅವ್ರದ್ದು ಮನೆ ಬಂದು ಇದು ರೋಡ್ ಸೈಡ್ ಇರೋದು ಸರ್. ಅವ್ರ ರೋಡಿಂದ ನಾವು ಹೋಗ್ಬಾರ್ದು ಮೇಲೆ. ಕೆಳಗಡೆ ಇರೋದು ನಮ್ಮ ಮನೆ, ಕೆಳಗಡೆ ಇರೋ ಕಡೆ ಈ ಕಡೆ ಬರಬಾರ್ದು ಸರ್ ಅವರು. ನಾವು ಬರಬಾರ್ದು. ಏನಕ್ಕೆ ಬರೋದು ಅಂತ ಸುಮ್ಮ ಸುಮ್ಮನೆ ಗಲಾಟೆ ಮಾಡೋದು ಸುಮ್ಮ ಸುಮ್ಮನೆ ಸರ್.
ಹಿಂದೆ ಬಾಮ್ಮ ಕಡೆ.
ಐದು ವರ್ಷ ಹಿಂದೆ ಈ ಥರನೇ ಗಲಾಟೆ ಆಗಿದೆ ಸರ್. ಸುಮ್ಮ ಸುಮ್ಮನೆ ಮನೆ ನಮ್ಮ ಮನೆ ಕಡೆ ಬರಬಾರ್ದು, ಈ ಥರ ಎಲ್ಲ ಅಡ್ಡ ಹಾಕ್ಕೊಂಡು ಎಲ್ಲ ಕೆಟ್ಟ ಮಾತೆಲ್ಲ ಬೈಕೊಂಡು.
ಹಾಂ. ಏನು ಏನು ಗಲಾಟೆ ಆಗಿತ್ತು ಹಿಂದೆ?
ಅದೇ ಸರ್, ಇವರು ಇವ್ರ ಮನೆ ಕಡೆ ನಾವು ಬರಬಾರ್ದು. ನಾವು ಕೆಳಗಡೆ ಇರೋದು, ಅವ್ರ ಮೇಲೆ ಇರೋದು. ಮೇಲೆ ಕೆಳಗಡೆಯಿಂದ ನಾವು ಯಾರೂ ಬರಬಾರ್ದು ಮೇಲೆಗೆ. ಏನಾದರೂ ಅಂಗಡಿಗೆ ಹೋಗ್ಬೇಕಾದ್ರೂ ನಾವು ಹಿಂಗೆ ಬರಬೇಕು. ಚಿಕ್ಕಬಳ್ಳಾಪುರ ಹೋಗ್ಬೇಕಂದ್ರೂ ಅವ್ರ ಮನೆಯಿಂದನೇ, ಅವ್ರ ಮನೆ ಕಡೆಯಿಂದನೇ ಬರಬೇಕು. ರೋಡ್ ಅಂದಮೇಲೆ ಎಲ್ರದ್ದು ಅಲ್ವಾ ಸರ್, ಬರಲೇಬೇಕಲ್ಲ ಎಲ್ರೂ. ಸೊ ಅದಕ್ಕೆ ನಾವು ಈ ಕಡೆ ಬರಬಾರ್ದಂತೆ ಸರ್. ಅದಕ್ಕೆ ಸುಮ್ಮ ಸುಮ್ಮನೆ ಜಗಳ ಮಾಡಿಕೊಂಡು ಕಲ್ಲುಗಳಲ್ಲಿ ಮತ್ತು ದೊಣ್ಣೆಗಳಲ್ಲಿ ಮಚ್ಚಿಟ್ಕೊಂಡು ಬಂದು ಎಲ್ಲರೂ ಹೊಡೆದಿದ್ದಾರೆ ಸರ್ ಅವ್ರಿಗೆ. ನಾನು ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ ಸರ್. ಅವನು ವಿನೋದ್ ಕುಮಾರ, ಇದು ಪೃಥ್ವಿರಾಜನವನು, ನಾವು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗ್ತಿದ್ವಿ ಸರ್ ಆಟೋ ಅಲ್ಲಿ. ಆವಾಗ ಜ ಆ ಕಾರೊಂದು ಬಂತು ಸರ್. ಅವ್ರು ಅದು ಹಿಂದೆ ಬಂದು ಒಂದು ಗಾಡಿಯಲ್ಲಿ ಅವ್ರು ರ್ಯಾಡ್ ತಗೊಂಡ್ಬಂದಿದ್ರು ಸರ್. ಆವಾಗ ಪೃಥ್ವಿರಾಜನವರು ನಮ್ಮ ಹಸ್ಬೆಂಡ್ಗೆ, ಅವರು ಡ್ರೈವರ್ ಸೀಟ್ ಪಕ್ಕ ಕೂತಿದ್ರು ಸರ್. ಯಾರೋ ಪ ಕಾರ್ ಬಂದಿದೆ ಅಂತ ನೋಡೋ ಅಷ್ಟೊತ್ತಿಗೆ ಅವನು ರ್ಯಾಡಲ್ಲಿ ಬಂದು ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ ಸರ್ ಅವ್ರಿಗೆ. ಇಲ್ಲೆಲ್ಲ ತುಂಬ ಊದ್ಕೊಂಡ್ಬಿಟ್ಟು ಕಣ್ಣೆಲ್ಲ ಅವ್ರಿಗೆ ಕಾಣಿಸ್ತಾ ಇಲ್ಲ ಸರ್, ನಮ್ಮ ಹಸ್ಬೆಂಡ್ಗೆ, ರವಿಚಂದ್ರ ಅನ್ನೋರಿಗೆ. ಸೊ ಆವಾಗ ನಾನು ಅವ್ರನ್ನ ಹಿಡ್ಕೊಳ್ಳೋಣ ಅಂತ ಹೋಗೋ ಅಷ್ಟೊತ್ತಿಗೆ ಅವನು ಪೃಥ್ವಿರಾಜ್ ಬಂದು ನಂದು ನನಗೆ ಹೊಟ್ಟೆ ಮೂರು ತಿಂಗಳು ನಾನು ಸರ್ ಇವಾಗ ಪ್ರೆಗ್ನೆಂಟು. ಸೊ ಅವನು ಬಂದು ಕಾಲಲ್ಲಿ ಒದ್ಬಿಟ್ಟು, ಅವನು ಹೊಡೆದ್ಬಿಟ್ಟು ಹೋಗ್ಬಿಟ್ಟ ಸರ್. ತಲೆ ತಲೆ ಎಲ್ಲ ಕೂದಲೆಲ್ಲ ಇಟ್ಕೊಂಬಂದು ಕೆಳಗಡೆ ಬಿಸಾಕ್ಬಿಟ್ಟು ಅವನು ಮತ್ತೆ ಎಲ್ಲೋದ್ನೋ ಅಂತ ಗೊತ್ತಿಲ್ಲ ಸರ್ ಅವನು. ಅವರೆಲ್ಲ ಇದು ಫಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ವಿ ಸರ್.
ಯಾರ್ಯಾರಿಗೆ ಏನಾಗಿದೆ?
ಅಲ್ಲಿ ಅವರು ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಇಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ನಿಮ್ಹಾನ್ಸ್ಗೆ ಕಳಿಸಿದ್ದಾರೆ ಸರ್. ಫಸ್ಟು ಇದು ಗೋವಿಂದ ಅನ್ನೋರು, ಅವ್ರಿಗೆ ತಲೆಗೆ ಪೆಟ್ಟಾಗಿದೆ ಸರ್. ಮತ್ತು ನಮ್ಮ ನಮ್ಮ ಹಸ್ಬೆಂಡು ರವಿಚಂದ್ರ ಅನ್ನೋರಿಗೆ ಅವ್ರು ರ್ಯಾಡಲ್ಲಿ ಹೊಡೆದಿರೋದು, ಕಣ್ಣು ಕಾಣಿಸ್ತಾ ಇಲ್ಲ ಸರ್. ಇದೆಲ್ಲ ಊದ್ಕೊಂಡ್ಬಿಟ್ಟಿದೆ, ತಲೆಗೆಲ್ಲ ಪೆಟ್ಟಾಗಿದೆ ಸರ್. ಮತ್ತು ಬಂದು ಜಯಮ್ಮ ಅನ್ನೋರಿಗೆ ಸರ್, ಅವ್ರು ಕಲ್ಲಲ್ಲಿ ಹೊಡೆದಿರೋದು, ಅವ್ರಿಗೆ ಫುಲ್ಲು ತೂತು ಬಿದ್ದೋಗಿದೆ ಸರ್, ತಲೆಗೆ ಪೆಟ್ಟಾಗಿದೆ. ಎಲ್ರಿಗೂ ತಲೆಗೆ ಪೆಟ್ಟಾಗಿದೆ ಸರ್. ನಿತಿನ್ ಅನ್ನೋರಿಗೆ ತುಂಬ ಸೀರಿಯಸ್ ಇದೆ ಸರ್. ಅವರು ಮಚ್ಚಲ್ಲಿ ಹೊಡೆದಿರೋದು, ನಾಲ್ಕು ಇದು ಹೊಲಿಗೆ ಹಾಕಿದ್ದಾರೆ. ಆದರೂ ಅವ್ರಿಗೆ ಇವಾಗ ಬರ್ತಾರೋ ಇಲ್ವೋ ಅಂತ ಗೊತ್ತು ಗ್ಯಾರಂಟಿ ಇಲ್ಲ ಸರ್. ಆ ಥರ ಇದೆ ಸರ್, ಆ ಪರಿಸ್ಥಿತಿಯಲ್ಲಿದ್ದಾರೆ. ನಮಗೆ ಈ ಥರ ರಕ್ಷಣೆ ಇಲ್ಲ ಸರ್ ನಮ್ಮೂರಲ್ಲಿ. ಯಾರು ದೊಡ್ಡವ್ರು ಅನ್ನೋರು ಬಂದು ಈ ಥರ ಆಗ್ತಾಯಿದೆ ಯಾ ಯಾಕಪ್ಪ ಅಂತ ಒಬ್ಬರು ನ್ಯಾಯ ಪಂಚಾಯತಿ ಮಾಡೋರೇ ಇಲ್ಲ ಇಲ್ಲ ಸರ್ ಈ ಊರಲ್ಲಿ. ಅವರು ನಮ್ಮ ನಮ್ಮ ಮನೆ ಮೇಲೇ ಕಕ್ಷೆ ಅವ್ರಿಗೆ. ನಾವು ಏನಾದರೂ ಒಂದು ಸ್ವಲ್ಪ ಈ ಕಡೆ ಬಂದರೆ ನಮ್ಮ ಮೇಲೇ. ಅಟ್ಲೀಸ್ಟ್ ದೊಡ್ಡವ್ರನ್ನ, ಅವ್ರ ಅಪ್ಪ ಮೆಂಬರು ಸರ್, ವೆಂಕಟೇಶಪ್ಪ ಅಂತ ಪಂಚಾಯತಿ ಮೆಂಬ್ರು, ಅವ್ರು ಹೆಂಗೆ ಇಟ್ಕೋಬೇಕು ಸರ್? ಅವ್ರ ಮಕ್ಕಳು ಮೂರು ಜನ ಇದ್ದಾರಲ್ಲ, ಅವ್ರ ಮಕ್ಳು ಈ ಥರ ಬಿಟ್ಟು ನಮ್ಮ ಮನೆಗಳಿಗೆಲ್ಲ ಜಗಳ ಮಾಡೋಕ್ಕೆ ಕಳಿಸಿದ್ದಾರೆ ಸರ್. ಅವ್ರು ಅವ್ರು ಕರೆಕ್ಟಾಗಿದ್ದಿದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರೋರು ಇರ್ತಿದ್ರ ಸರ್? ಇವಾಗ ಇವರು ತಂದೆ ಆಗಿರೋರು ಕರೆಕ್ಟಾಗಿರಬೇಕು ಸರ್ ಅವರು. ಸರ್ ಅವ್ರು ಇರಲಿಲ್ಲ. ಅವ್ರು ಬಂದು ಇವಾಗ ಇಲ್ಲಿ ಅವ್ರ ನೇಟಿವ್ ಪ್ಲೇಸ್ ಇದೆ, ಬಟ್ ಅವರು ಚಿಕ್ಕಬಳ್ಳಾಪುರದಲ್ಲಿ ವಾಸವಾಗಿದ್ದಾರೆ ಇವಾಗ. ಇವರು ಈ ಥರ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ದೊಣ್ಣೆಗಳು ಮತ್ತು ಮಚ್ಚುಗಳೆಲ್ಲ ಇಟ್ಕೊಂಡು ಅವ್ರು ಈ ಥರ ಮಾಡಿರೋದು ಸರ್.
ಇವಾಗ.
ಸರ್, ನಮ್ಗೆ ನ್ಯಾಯ ಬೇಕು. ಇವಾಗ ನಾಲ್ಕು ಜನ ಇವಾಗ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಇದ್ದಾರೆ. ಅವ್ರಿಗೆಲ್ಲ ಅವಾಗ ಇವಾಗ ಇವ್ರು ಬಂದು ನೋಡ್ತಾರಾ ಸರ್?
ನಮಗೆ ರಕ್ಷಣೆ ಬೇಕು ಸರ್. ನಾವು ಮನೆಯಲ್ಲಿ ಒಬ್ಬೊಬ್ಬರೇ ಇರ್ತೀವಿ. ನಾವು ಮಕ್ಕಳೆಲ್ಲ ಮ ಹೆಣ್ಮಕ್ಳೆಲ್ಲ ಕಾಲೇಜ್ಗೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ ಸರ್. ಬರೋವಾಗ ದಾರಿಯಲ್ಲಿ ರೇಗಿಸೋದು ಆ ಥರ ಎಲ್ಲ ಮಾಡ್ತಾರೆ. ನಮ್ಗೆ ಇದೆಲ್ಲ ಏನಾದರೂ ನಮ್ಮ ಮನೆಗಳಲ್ಲಿ ತೊಂದರೆ ಆದರೆ ಇವರಿಂದನೇ ನಮಗೆ ತೊಂದರೆ ಆಗಿರೋದು ಅಂತ ನಾವು ಇವಾಗ ಬರೆದು ಕೊಡ್ತೀವಿ ಸರ್ ಬೇಕಾದರೆ. ಅಷ್ಟೇ ಸರ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಗಲಾಟೆ ವಿಚಾರ ದೊಡ್ಡದಾಗ್ತಿದ್ದಂತೆ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಆರೋಪಿಗಳ ಬಳಿ ಇದ್ದ ಮಚ್ಚು, ದೊಣ್ಣೆ, ಕಲ್ಲುಗಳನ್ನು ವಶಪಡಿಸಿಕೊಂಡು ಗಲಾಟೆಯನ್ನು ತಣ್ಣಗಾಗಿಸಿದ್ದಾರೆ. ಎರಡು ಕಡೆ ದೂರು ಪಡೆದಿರುವ ಪೊಲೀಸರು ವೆಂಕಟೇಶ ಕುಟುಂಬದ ಒಂಬತ್ತು ಜನರ ಮೇಲೆ, ಶ್ರೀನಿವಾಸ್ ಕುಟುಂಬದ ಹತ್ತು ಜನರ ಮೇಲೆ ಎಫ್ಐಆರ್ ದಾಖಲು ಮಾಡಿ ಆರೋಪಿಗಳಿಗೆ ಬಲೆ ಬೀಸಿದ್ದು ಕಾನೂನು ಕ್ರಮ ಜರುಗಿಸಲು ಮುಂದಾಗಿದ್ದಾರೆ. ತನಿಖೆಯಲ್ಲಿ ಯಾರದು ತಪ್ಪು, ಯಾರದು ಸರಿ ಅನ್ನೋದು ಹೊರಬೀಳಲಿದೆ. Jangalahalli Ashwath, Power News one, Chikkaballapur.
ಆವಾಗ ಅವರು ದೊಣ್ಣೆಗಳು ಮಚ್ಚುಗಳೆಲ್ಲ ತಗೊಂಡ್ಬಂದು ಅವ್ರಿಗೆ ಹೊಡೆದಿರೋದು ಕೆರೆ ಕಡೆ. ಆ ಕಡೆಯಿಂದ ನಾವು ಈ ಕಡೆ
ಅವ್ರದ್ದು ಅಲ್ಲಿ.
ಹೆಂಗೋದ್ರು ಇದೇ ರೋಡಾಗೆ ಹೋಗ್ಬೇಕು ಬರ್ಬೇಕು.
ಬರಬಾರ್ದು ಸರ್. ನಾವು ಮನೆಯಲ್ಲಿ ಒಬ್ಬೊಬ್ಬರೇ ಇರ್ತೀವಿ.